ನಮಸ್ಕಾರ ಕರ್ನಾಟಕ. ಕಾಂಟ್ರಾಕ್ಟ್ ಕಡೆ ಕೆಲಸ ಮಾಡುವಂತ ಪೌರ ಕಾರ್ಮಿಕರಿಗೆ 6 ತಿಂಗಳಿಂದ ಸಂಬಳ ಕೊಟ್ಟಿಲ್ಲಂತೆ. ಆಮೇಲೆ ಏನೇ ಮಾಡಿಲ್ಲ?
ಅಂತ.
ಎಲ್ಲಿ ಕೆಲಸ ಮಾಡೋದ?
ಇಲ್ಲಿ 9ನೇ ವಾರ್ಡು.
9ನೇ ಮಾಡಿ ಏನು ಕೆಲಸ ಮಾಡ್ತೀಯಪ್ಪ?
ಅದೇ ಔಷಧಿ ಹೊಡೆಯೋರು ಸರ್.
ಔಷಧಿ ಹೊಡೆಯೋರು. ಏನಾಗಿದೆಪ್ಪ?
ಅದೇ ಸಂಬಳ ಆಗಿಲ್ಲ ಸರ್ ಇನ್ನು.
ಸಂಬಳ ಕೊಟ್ಟಿಲ್ಲ ಒಂದು ವರ್ಷ.
ಯಾರ ಹತ್ರ ಕೆಲಸ ಮಾಡೋದಪ್ಪ?
ಸುಧಾಕರ್ ಮತ್ತೆ
ಕಾಂಟ್ರಾಕ್ಟರ್ ಕೆಲಸ ಮಾಡೋದಾ?
ಹಾ.
ಈಗ ಇವತ್ತ ಕೆಲ್ಸಕ್ಕೆ ಹೋಗಿಲ್ಲ?
ಕೆಲ್ಸಕ್ಕೆ ಹೋಗಿಲ್ಲ ಸರ್, ಒಂದು ವಾರನೇ.
ಹೊರಗೆ ಹೋಗಿದ್ಯಾ?
ಒಂದು ವಾರ ಆಯ್ತು, ಹೋಗಿಲ್ಲ ಕೆಲಸ.
ಮತ್ತೆ ಹೆಂಗೆ ಮತ್ತೆ ನಮ್ಮ ಈ ಕತೆ ಹೆಂಗೆ, ನಮ್ಮ ಸ್ಟ್ರೀಟ್ಗಳ ಕತೆ ಎಲ್ಲ ಹೆಂಗೆ?
ಆಫೀಸರ್ನ ಕೇಳಿದ್ರೆ ಕಾಂಟ್ರಾಕ್ಟರ್ ಕೇಳಂತಾರೆ, ಕಾಂಟ್ರಾಕ್ಟರ್ ಕೇಳಿದ್ರೆ ಬಿಲ್ ಆಗಿಲ್ಲ ಅಂತಾರೆ. ಬಿಲ್ಗೂ ಅದಕ್ಕೆ ಸಂಬಂಧನೇ ಇಲ್ಲ ಸರ್. 2 ತಿಂಗಳಿಗೊಮ್ಮೆ ಆದ್ರೂ ಕೊಟ್ರೆ ನಮ್ಗೆ ಪೇಮೆಂಟ್, ಮನೆ ಜೀವನ ನಡೀತದೆ.
ಎಷ್ಟು ತಿಂಗಳ ಸಂಬಳ ಕೊಟ್ಟು?
ಸಂಬಳ ಕೊಟ್ಟು 6 ತಿಂಗಳಾಯ್ತು ಸರ್.
6 ತಿಂಗಳು.
ಇವರು ಜಾಯಿಂಟ್ ಕಮಿಷನರ್ ಬ್ಯಾಟ್ರಂಪುರ ಅವ್ರ ತಾನೇ ಹೋಗಿದ್ರಾ?
ಎಲ್ಲ ಹೋಗಿ ಬಂದ್ವಿ ಸರ್. ಎಲ್ಲ.
ಏನು ಹೇಳಿದ್ರು?
ಏನ್ ಹೇಳ್ತಾರೆ ಸರ್ ಅವರು? ಒಂದ್ 2 ತಿಂಗಳು.
ಈಗ 6 ತಿಂಗಳು ಸಂಬಳ ಕೊಟ್ಟಿಲ್ಲ.
6 ತಿಂಗಳು.
ಒಂದ್ ನಿಮಿಷ ಇರು, ದುಡ್ಡು ಎಲ್ಲಿಂದ ಬಂತು ಮತ್ತೆ ಜೀವನ ಮಾಡಕ್ ನಿಮ್ಗ?
ಅಲ್ಲಿ ಸಾಲ ಮಾಡಿವಿ ಸರ್. ಸಂಬಳ ಬರ್ತಾನೆ ಸಾಲ ಮಾಡಿವಿ.
ನನ್ಕೊ ಎಷ್ಟು ಜನ ಇದ್ದಾರೆ ನೀವೆಲ್ಲ?
ಟೋಟಲ್ 24 ಜನ ಸರ್.
24 ಜನ. 24 ಜನಕ್ಕೂ ಸಂಬಳ ಕೊಟ್ಟಿಲ್ಲ. ಕಾಂಟ್ರಾಕ್ಟರ್ಸ್ ಏನೋ?
ಪ್ರಸಾದ್ ಒಬ್ರು.
ಹೇಳು.
ಆಮೇಲೆ ಸುಧಾಕರ್. ಇವ್ರಿಗೆ ಒಂದ್ ವರ್ಷದ ಪೇಮೆಂಟ್, 20 ತಿಂಗಳದ್ದು PFSA ಬರ್ಬೇಕು ಅವ್ರಿಗೆ.
PF ಕೊಟ್ಟಿಲ್ಲ?
ಇಲ್ಲ ಇಲ್ಲ ಸರ್, ಅದನ್ನೂ ಇಲ್ಲ. ಇವ್ರಿಗೆ 6 ತಿಂಗಳದ್ದು.
ಏಟಾಗಿದೆ, ತೋರ್ಸೋರು ಯಾರು ಇಲ್ಲ ಸರ್. ಅದೇ ಯಾರು ತೋರ್ಸೋರಿಲ್ಲ, ಪೇಮೆಂಟ್ ಇಲ್ಲ.
ಎಲ್ಲಿ ಬಿದ್ದಿದೆ ಅವನು?
ಔಷಧಿ ಹೊಡೆಯುವಾಗ ಹಂಗೆ ಮೋರಿಯಲ್ಲಿ ಬಿದ್ದುಬಿಟ್ಟಾರ.
ವಾರ್ಡ್ ನಂಬರ್ ಗೊತ್ತು.
ನಮಸ್ಕಾರ. BBMP ಕಮಿಷನರ್ಗೆ ಏನ್ರಿ ಇವ್ರಿಗೆ ಯಾರಿಗೂ ಸಂಬಳ ಕೊಟ್ಟಿಲ್ಲಂತೆ. ಯಲಹಂಕ ಝೋನಲ್ಲಿ ಇರುವಂಥ ಬ್ಯಾಟರಾಯನಪುರ ಇನ್ಚಾರ್ಜು ಕಾಂಟ್ರಾಕ್ಟರ್ಗಳು ದುಡ್ಡು ಕೊಟ್ಟಿಲ್ಲಂತೆ. ಕಾಂಟ್ರಾಕ್ಟರ್ಗಳು ಬಿಲ್ ಕೇಳಕ್ ಹೋದ್ರೆ ನಿಮ್ಮ ಅವರು ಬಿಲ್ ರಿಲೀಸ್ ಮಾಡೋರು 40% ಕೇಳ್ತಾರಂತೆ. ಕಾಂಗ್ರೆಸ್ ಸರ್ಕಾರ ಹೇಳಿದ್ದು 40% BJP ಕೇಳ್ತಾರಂತೆ. ಈಗ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲೂ ಕೂಡ ನಿಮ್ಮ BBMP finance ಅವರು 40% ಕೇಳ್ತಾರಂತೆ. 40% ಕೊಡೋಕ್ಕಾಗಲ್ಲ ಅಂತ ಕಾಂಟ್ರಾಕ್ಟರ್ಗಳು ಬಿಲ್ಗಳು ಪೆಂಡಿಂಗ್ ಇಟ್ಟವ್ರೆ. ಇಲ್ಲಿ ನೋಡಿ.
ಸಂಬಳ ಬರಬೇಕು. 20 ತಿಂಗಳದ PFSA ಬಂದಿಲ್ಲ ಅವ್ರಿಗೆ. ಕಮಿಷನರ್ ಇವ್ರಿಗೆ ಹೇಳ್ತೇನಂತಾರ, ಇಲ್ಲಿ JC ಸರ್ಗೆ ಕೊಡ್ತಾರ ಹೋಗಪ್ಪ ಅಂತ. 2 ತಿಂಗಳಾಗದ್ಮೇಲೆ 5 ತಿಂಗಳಾಗಲಿಪ್ಪ, ಈಗ ಬಿಲ್ ಆಗಿಲ್ಲ, ಅವ್ರ ಹತ್ರ ಹೋಗ್ರಿ ಅಂತ.
ನೋಡಿ, BBMP ಕರ್ಮಕಾಂಡ ನೋಡಿ. ಕೂಲಿ ಮಾಡೋರು, ಕಸ ಗುಡ್ಸೋರು ಕೂಡ ಸಂಬಳ ಕೊಡಲ್ಲ. ನೋಡಿದ್ರೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಡೆಪ್ಯೂಟಿ CM. ನೋಡಿ DK Shivakumar ಅವರೇ, ಇವ್ರು ಯಾರಿಗೂ ಸಂಬಳ ಕೊಟ್ಟಿಲ್ಲ. ನೀವು ನೋಡಿದ್ರೆ ಗ್ರೇಟರ್ ಬೆಂಗಳೂರು ರಾಮನಗರ ಸೇರಿಸ್ತೀನಿ, ಆನೇಕಲ್ ಸೇರಿಸ್ತೀನಿ, ನೆಲಮಂಗಲ ಸೇರಿಸ್ತೀನಿ ಅಂತೀರಾ. ಬೆಂಗಳೂರಲ್ಲಿ ಕಸ ಗುಡ್ಸೋರ್ ಸಂಬಳ ಕೊಟ್ಟಿಲ್ಲ ಅಂತೆ, 6 ತಿಂಗಳಾಯ್ತಂತೆ. ಏನ್ ಸೇರಿಸಿ ಏನ್ ಬಂದ್ ಪ್ರಯೋಜನ ಬಂತು? ಕಸ ಗುಡ್ಸೋರ್ಗೆ ಔಷಧಿ ಇಲ್ಲಂತೆ, ಔಷಧಿ ಸ್ಟಾಕ್ ಇಲ್ಲಂತೆ, ಸೊಳ್ಳೆಯಲ್ಲಿ ಸಾಯ್ತವೆ, ಡೆಂಗು ಬಂದು ಸಾಯ್ತೀರಾ, ಔಷಧಿ ಸ್ಟಾಕ್ ಇಲ್ಲಂತೆ. ಎಲ್ಲ BBMP ಅಧಿಕಾರಿಗಳೆಲ್ಲ ಪರ್ಸೆಂಟೇಜ್ ಲೆಕ್ಕದಲ್ಲಿ ಸ್ವಾಹ, 40% ಸ್ವಾಹ, 20% ಸ್ವಾಹ, ಫೈನಾನ್ಸ್ ಅವರು 11% ಸ್ವಾಹ, 2% ಕಮಿಷನ್ಸ್ ಹೇಳ್ಬಿಟ್ಟು ಇಸ್ಕೊಂತವ್ರಂತೆ. ಇಂಥವ್ರಿಗೆಲ್ಲ ಏನ್ರಿ ಮಾಡ್ಬೇಕು? ಏನ್ಯೋ ಹೇಳೋದು ನಮ್ಮ ಕರ್ತವ್ಯ, ಕೇಳೋದು ಬಿಡೋದು ನಿಮ್ಮ ಹಣೆಬರಹ. ಹೇಳ್ತೀನಿ.